ಈ ದೃಶ್ಯವನ್ನೊಮ್ಮೆ ನೋಡಿ ನಿಮ್ಮ ಮನ ಕಲಕಿಬಿಡುತ್ತೆ. ಬಾತ್ರೂಮ್ನಲ್ಲಿ ಸಿಲುಕಿಕೊಂಡ ಅಶ್ವಿನಿ ಶೆಟ್ಟಿ ಹಾಗೂ ರಮಾನಂದ ಶೆಟ್ಟಿ ಅವರ ಮಕ್ಕಳಿಬ್ಬರು ಹೊರಬರಲಾಗದೆ ಒದ್ದಾಡುತ್ತಿರುವಾಗ ಮೊಬೈಲ್ನಲ್ಲಿ ಚಿತ್ರೀಕರಿಸಿದ ವಿಡಿಯೋ ಇದು. ಅಗ್ನಿಶಾಮಕ ದಳದವರು ಮಕ್ಕಳಿಬ್ಬರನ್ನು ರಕ್ಷಿಸುವಲ್ಲಿ ಯಶಸ್ವಿಯಾದರು. ಆದರೆ ಅಶ್ವಿನಿ ಶೆಟ್ಟಿ ಅವರು ಆಸ್ಪತ್ರೆಯಲ್ಲಿ ಮೃತಪಟ್ಟರೆ, ರಮಾನಂದ ಶೆಟ್ಟಿಯವರು ಮನೆಯಲ್ಲೇ ಸಜೀವ ದಹನವಾಗಿ ಹೋದರು.
ನಮಸ್ತೆ ಸ್ನೇಹಿತರೆ, ನಾವು ಹೇಗೆ ಜೀವನವನ್ನು ಸಾಗಿಸಬೇಕು ಅಂದರೆ, ನಾವು ಹುಟ್ಟಿದಾಗ ನಮ್ಮ ತಾಯಿ ಸಂತೋಷ ಪಡಬೇಕು. ಸಾಧನೆ ಮಾಡ್ತಾ ನಾವು ಬೆಳೀತಾ ಇರಬೇಕಾದ್ರೆ ತಂದೆ ನಮ್ಮ ಬಗ್ಗೆ ಹೆಮ್ಮೆ ಪಡಬೇಕು. ಹಾಗೆ ನಾವು ಸತ್ತಾಗ ವೈರಿಯೂ ಸಹ ನಮ್ಮನ್ನು ನೋಡಿ ಕಣ್ಣೀರಿಡಬೇಕು. ಆಗ ಮಾತ್ರ ನಮ್ಮ ಜೀವನ ಸಾರ್ಥಕ ಅನ್ಸ್ಕೊಳ್ತದೆ ಸ್ನೇಹಿತರೆ.
ಈ ಮಾತನ್ನು ಹೇಳಿದ್ದ ಉಡುಪಿಯ ಅಶ್ವಿನಿ ಶೆಟ್ಟಿ ಅವರು ಇದನ್ನ ಅಕ್ಷರಶಃ ನಿಜವಾಗಿಸಿಬಿಟ್ಟಿದ್ದಾರೆ. ಅಶ್ವಿನಿ ಶೆಟ್ಟಿ ಹಾಗೂ ರಮಾನಂದ ಶೆಟ್ಟಿ ಅವರ ಸಾವು ನೋಡಿ ಅವರ ಬಗ್ಗೆ ಪರಿಚಯವೇ ಇಲ್ಲದವರು ಕೂಡ ಅಯ್ಯೋ ಈ ರೀತಿ ಆಗಬಾರದಿತ್ತು ಎಂದು ಕಣ್ಣೀರಿಡುತ್ತಿದ್ದಾರೆ. ಮನೆಯಲ್ಲಿ ನಡೆದ ಅಗ್ನಿ ದುರಂತಕ್ಕೆ ಅಶ್ವಿನಿ ಹಾಗೂ ಅವರ ಪತಿ ರಮಾನಂದ ಶೆಟ್ಟಿ ಇಬ್ಬರೂ ಸಾವನ್ನಪ್ಪಿದ್ದಾರೆ. ಅವರ ಮಕ್ಕಳು ತಂದೆ ತಾಯಿ ಕಳೆದುಕೊಂಡು ತಬ್ಬಲಿಯಾಗಿದ್ದಾರೆ. ಈ ಮೂರಂತಸ್ತಿನ ಮನೆ, ಬಾರ್ ಮಾಲೀಕ, ಇಬ್ಬರು ಮಕ್ಕಳೊಂದಿಗೆ ಸುಖವಾಗಿದ್ದ ಈ ದಂಪತಿಗೆ ಮನೆಗೆ ಅಳವಡಿಸಿದ್ದ ಎಸಿಯೇ ಯಮನಂತೆ ಎರಗಿದೆ. ಈ ಹೃದಯ ವಿದ್ರಾವಕ ಘಟನೆ ನಡೆದಿರೋದು ಉಡುಪಿಯಲ್ಲಿ. ಎಸಿಯಿಂದಾಗಿ ಸಂಭವಿಸಿದ ಶಾರ್ಟ್ ಸರ್ಕ್ಯೂಟ್ ಇಡೀ ಮನೆಯನ್ನೇ ಆಹುತಿ ಪಡೆದಿದ್ದು, ಮನೆಯೊಳಗಿದ್ದ ದಂಪತಿಯು ಸುಟ್ಟು ಹೋಗಿದ್ದಾರೆ. ಉಡುಪಿಯ ಅಂಬಲಪಾಡಿಯಲ್ಲಿ ನಡೆದ ಈ ಭೀಕರ ಅವಘಡದಲ್ಲಿ ದಂಪತಿ ಇಬ್ಬರು ಪ್ರಾಣ ಬಿಟ್ಟಿದ್ದಾರೆ. ಬಾರ್ ಅಂಡ್ ರೆಸ್ಟೋರೆಂಟ್ ಮಾಲೀಕ ರಮಾನಂದ್ ಶೆಟ್ಟಿ ಮನೆಯಲ್ಲಿ ಈ ಅವಘಡ ಸಂಭವಿಸಿದೆ. ಮನೆಯಲ್ಲಿ ಬೆಂಕಿ ಕಾಣಿಸಿಕೊಳ್ಳುತ್ತಿದ್ದಂತೆಯೇ ಅಕ್ಕಪಕ್ಕದ ಮನೆಯವರು ಕಿಟಕಿಗಳನ್ನು ಒಡೆದು ಬೆಂಕಿ ನಂದಿಸಲು ಹರಸಾಹಸ ಪಟ್ಟರು. ಆದರೆ ಅದೆಷ್ಟೇ ಪ್ರಯತ್ನ ಪಟ್ಟರೂ ವಿಧಿಯಾಟಕ್ಕೆ ಇಬ್ಬರು ಉಸುರು ಚೆಲ್ಲಿದ್ದಾರೆ. ಮನೆ ಮಾಲೀಕ ರಮಾನಂದ ಶೆಟ್ಟಿ ಪ್ರಾಣ ಒತ್ತೆ ಇಟ್ಟು ಪತ್ನಿ ಅಶ್ವಿನಿ ಹಾಗೂ ಇಬ್ಬರು ಮಕ್ಕಳನ್ನ ರಕ್ಷಣೆ ಮಾಡಿದ್ರು. ಆದರೆ ದುರಾದೃಷ್ಟವಶಾತ್ ಅವರೇ ಮೊದಲು ಜೀವ ತೆತ್ತಿದ್ದಾರೆ. ಪತಿಯ ಸಾವಿನ ಬೆನ್ನಲ್ಲೇ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ಪತ್ನಿ ಅಶ್ವಿನಿ ಕೂಡ ಚಿಕಿತ್ಸೆ ಫಲಕಾರಿಯಾಗದೆ ಕೊನೆಯುಸಿರೆಳೆದಿದ್ದಾರೆ. ಬೆಂಕಿಯ ಕೆನ್ನಾಲಿಗೆ ಇಡೀ ಮನೆಯನ್ನೇ ಆಹುತಿಗೆ ಪಡೆದಿದೆ. ಬೆಂಕಿಯಿಂದಾಗಿ ಉಸಿರಾಡಲು ಸಾಧ್ಯವಾಗದೆ ಮೆದುಳು ಹಾಗೂ ಶ್ವಾಸಕೋಶ ಬ್ಲಾಕ್ ಆಗಿದ್ದರಿಂದ ನಿನ್ನೆ ಸಂಜೆ ಅಶ್ವಿನಿ ಸಾವನ್ನಪ್ಪಿದ್ದಾರೆ. ಸದ್ಯ ಮಣಿಪಾಲ ಕೆಎಂಸಿ ಆಸ್ಪತ್ರೆಯಲ್ಲಿ ಇಬ್ಬರು ಮಕ್ಕಳಿಗೆ ಚಿಕಿತ್ಸೆ ಮುಂದುವರೆದಿದೆ. ಮಗನೊಂದಿಗೆ ರೀಲ್ಸ್ ಮಾಡಿ ಖ್ಯಾತಿ ಪಡೆದಿದ್ದ ಅಶ್ವಿನಿ ಕುಟುಂಬದೊಂದಿಗೆ ಫುಲ್ ಖುಷ್ ಆಗಿದ್ದರು. ಬೆಂಕಿ ನರ್ತನಕ್ಕೆ ರಮಾನಂದ ಶೆಟ್ಟಿ ಹಾಗೂ ಅಶ್ವಿನಿ ಮೃತಪಟ್ಟರೆ ತಂದೆ ತಾಯಿಯನ್ನ ಕಳ್ಕೊಂಡು ಇಬ್ಬರು ಮಕ್ಕಳು ಅನಾಥರಾಗಿದ್ದು ಮಾತ್ರ ದುರಂತವೇ ಸರಿ. ಅವರ ರೀಲ್ಸ್ಗಳನ್ನು ನೋಡಿದ್ರೆ ಗೊತ್ತಾಗತ್ತೆ ಅವರು ಎಂತಹ ಸಂಪ್ರದಾಯಸ್ಥ ಹೆಣ್ಣು ಮಗಳೆಂದು. ಇಷ್ಟೆಲ್ಲ ಅವಘಡಕ್ಕೆ ಮುಖ್ಯ ಕಾರಣ ಸೆಂಟ್ರಲೈಸ್ಡ್ ಎ ಸಿ ಬ್ಲಾಸ್ಟ್ ಆಗಿದ್ದು ಮೇಲ್ನೋಟಕ್ಕೆ ಕಂಡುಬರುತ್ತಿದೆ. ಬೆಂಕಿ ಈ ಮಟ್ಟಿಗೆ ಇಡೀ ಮನೆಯನ್ನ ಆಹುತಿ ತೆಗೆದುಕೊಳ್ಳಲು ಕಾರಣ ಮನೆಯೊಳಗಿನ ಅವರ ಇಂಟೀರಿಯರ್ ಡಿಸೈನ್. ಅವರು ಮನೆಯ ತುಂಬೆಲ್ಲ ವುಡನ್ ಇಂಟೀರಿಯರ್ಸ್ ಅಂದರೆ ಮರದ ಇಂಟೀರಿಯರ್ಗಳನ್ನು ಇಡೀ ಮನೆಗೆ ಮಾಡಿಸಿದ್ದರು. ಇದು ಬೆಂಕಿಗೆ ಮತ್ತಷ್ಟು ತುಪ್ಪ ಸುರಿದಂತೆ ಇಡೀ ಮನೆಯನ್ನ ಆವರಿಸಿಬಿಟ್ಟಿದೆ. ಮತ್ತೆ ರಮಾನಂದ ಶೆಟ್ಟಿಯವರು ಮನೆಗೆ ಎಂತಹ ಭದ್ರತೆ ನೀಡಿದ್ದರೆಂದರೆ ಅದ್ಭುತವಾದ ಕೋಟೆಯಂತಹ ಭದ್ರತೆಯನ್ನ ನಿರ್ಮಿಸಿಬಿಟ್ಟಿದ್ದರು. ಆ ಕೋಟೆಯೊಳಗೆ ಅವರೇ ವಿಲವಿಲ ಒದ್ದಾಡಿ ಸಾಯುವಂತಹ ಪರಿಸ್ಥಿತಿ ನಿರ್ಮಾಣವಾಗಿ ಬಿಟ್ಟಿತ್ತು. ಸಾಮಾನ್ಯದವರು ಯಾರು ಮನೆಯ ಒಳಗೆ ಹೊರಗೆ ಬರಲು ಅಷ್ಟು ಸುಲಭವಾಗಿರಲಿಲ್ಲ. ಈ ಪೋಸ್ಟ್ನಲ್ಲಿ ನೀವು ಗಮನಿಸಬಹುದು, ಇದ್ದರೂ ಸತ್ತರೂ ನಿಮ್ಮ ಜೊತೆಗೆ ಮಾತ್ರ ಎಂದು ಅಶ್ವಿನಿ ಅವರು ಬರೆದಿದ್ದಾರೆ. ಅವರು ಏನು ಬಯಸಿದ್ದರೋ ಅದೇ ಆಗಿದೆ ಎಂಬುದು ಕುಟುಂಬಸ್ಥರ ಮಾತು. ಆದರೆ ತಂದೆ ತಾಯಿ ಕಳೆದುಕೊಂಡ ಆ ಮಕ್ಕಳಿಬ್ಬರ ಪರಿಸ್ಥಿತಿ ಶೋಚನೀಯವಾಗಿದೆ. ಈ ಸಾವು ನ್ಯಾಯವೇ ಎಂದು ನಾವೆಲ್ಲರೂ ಕೇಳುವಂತಾಗಿದೆ. ನಮಸ್ಕಾರ.